ನಮಸ್ಕಾರ. ಇವತ್ತು ಹಿಂಗು ಇದರ ಉಪಯುಕ್ತತೆ ಬಗ್ಗೆ ಚರ್ಚೆ ಮಾಡುವ. ಏನೆಂದರೆ ಹೊಟ್ಟೆ ಉಬ್ಬರದಲ್ಲಿ ಸಣ್ಣ ಮಕ್ಕಳಿಗೆ ಅನೇಕ ಸಲ ನಾವು ನೋಡ್ತೇವೆ, ಸಣ್ಣ ಸಣ್ಣ ಹೊಟ್ಟೆ ನೋವು ಬರ್ತಾ ಇದೆ. ಹೀಗಿರುವಾಗ ಸ್ವಲ್ಪ ಹಿಂಗನ್ನು ನೀರಲ್ಲಿ ಕಲಸಿ ಆಮೇಲೆ ಒಂದು ಸಣ್ಣ ಬಟ್ಟೆ ಅಥವಾ ಕರ್ಚಿಫ್ ತಗೊಂಡು ಆ ನೀರಿನಲ್ಲಿ ಬಟ್ಟೆಯನ್ನು ಅದ್ದಿ ಹೊಕ್ಕುಳಿಗೆ ಅಥವಾ ಅಂಬಲಿಕಲ್ ರೀಜನ್ ಅಂತ ನಾವೇನ್ ಹೇಳ್ತೇವೆ ಇದಕ್ಕೆ ಇಡ್ತಾ ಬಂದ್ರೆ ಹೊಟ್ಟೆ ನೋವು ತುಂಬ ಬೇಗ ಕಡಿಮೆ ಆಗ್ತದೆ. ಸೊ ಇಂಗನ್ನು ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಬಟ್ಟೆಯನ್ನು ಅದ್ದಿ ಹೊಕ್ಕಳಲ್ಲಿ ಇಡ್ತಾ ಬಂದ್ರೆ ತುಂಬ ಬೇಗ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಹಾಗೂ ಇದರೊಂದಿಗೆ ನಾವು ಅದರ ಸುವಾಸನೆ, ಇಂಗು ಒಂಥರ ಒಳ್ಳೆ ಪರಿಮಳ ಇರ್ತದೆ. ಸೊ ಅದರ ಸುವಾಸನೆಯನ್ನು ಸಹ ಮಕ್ಕಳಿಗೆ ನಾವು ತಗೊಳ್ಳಿಕ್ಕೆ ಹೇಳಿದ್ರೆ ಇದರಿಂದ ಕೂಡ ಸಹ ಹೊಟ್ಟೆ ನೋವು ತುಂಬ ಬೇಗ ಕಡಿಮೆ ಆಗ್ತದೆ. ಮುಂದೆ ಹಿಂಗನ್ನು ನಾವು ಆಣಿ, ಕಾಲಲ್ಲಿ ಆಣಿ ಆಗ್ತದೆ ಹೆಚ್ಚಿನವರಿಗೆ. ಈ ಆಣಿ ಆದಾಗ ಡೈರೆಕ್ಟ್ ಆಗಿ ಹಿಂಗನ್ನು ನಾವು ತಗೊಂಡು ಆ ಆಣಿಯಾದ ಜಾಗಕ್ಕೆ ನಾವು ಹಚ್ಚುತ್ತಾ ಬಂದ್ರೆ, ನಿಮ್ಗೆ ಬೇಡ ಇದು ಡೈರೆಕ್ಟ್ ಹಾಕುದು ಬೇಡ ಅಂತ ಅನ್ಸಿದ್ರೆ ಸ್ವಲ್ಪ ಹರಳೆಣ್ಣೆಯಲ್ಲಿ ಹಿಂಗನ್ನು ಮಿಕ್ಸ್ ಮಾಡಿ ನೀವು ಆಣಿ ಬಂದ ಜಾಗಕ್ಕೆ ದಿನ ಹಚ್ತಾ ಬಂದ್ರೆ ಆಣಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಮೈಗ್ರೇನ್ ಅಥವಾ ತಲೆನೋವು ಹೆಚ್ಚಿನವರಿಗೆ ಇದೊಂದು ಸಮಸ್ಯೆ ಆಗಿರ್ತದೆ. ಸೊ ಇಂಥವರು ಹಿಂಗನ್ನು ಸ್ವಲ್ಪ ನೀರಲ್ಲಿ ಕಲಸಿ ತಮ್ಮ ಹಣೆಗಳಿಗೆ ಹಚ್ತಾ ಬಂದ್ರೆ ತುಂಬ ಬೇಗ ಮೈಗ್ರೇನ್ ಅಂತಹ ತಲೆನೋವು ಹಿಂಗಿನಿಂದ ನಿವಾರಣೆ ಆಗ್ತಾ ಬರ್ತದೆ. ಈ ಹಿಂಗು ನಮ್ಮ ಅಡಿಗೆ ಮನೆಯಲ್ಲಿ ಆರಾಮವಾಗಿ ನಿತ್ಯ ನಾವು ಬಳಸ್ತಾ ಇರ್ತೇವೆ. ಸೊ ಈ ಹಿಂಗನ್ನು ನಾವೆಲ್ಲರೂ ಉಪಯೋಗಿಸ್ತಾ ನಮ್ಮ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಇದರಿಂದ ಪರಿಹಾರ ಕಂಡುಕೊಳ್ಳುವ. ನಮಸ್ಕಾರ.